Take.
Hi hi hi, SKDTV ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಸಮೀರ್ ಬ್ರಷ್ ಪೇಂಟ್ ಎಲ್ಲ ಹಿಡ್ಕೊಂಡ್ ಬಂದಾನ ಅಂತ ಹೇಳಿ ಶಾಕ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ನಾ ಹಿಂಗೆ ಒಂದೊಂದ್ಸಲ ಸೌಟ್ ಹಿಡ್ಕೊಂಡ್ ಬರ್ತೀನಿ, ಕೆಲವೊಂದ್ಸಲ ಬ್ರಷ್ ಪೇಂಟ್ ಹಿಡ್ಕೊಂಡ್ ಬರ್ತೀನಿ, ಕೆಲವೊಂದ್ಸಲ ಕಾರ್ ವೀಲ್ ಏನಂತ ಸ್ಟೇರಿಂಗ್ ಹಿಡ್ಕೊಂಡ್ ಬರ್ತೀನಿ. ಟ್ರಾವೆಲ್ಸ್ ನಿಮ್ಮನ್ನ ಸುತ್ತಾಡಿಸಿ ಎಲ್ಲ ಒಂದು ತೋರಿಸ್ಬೇಕು ಅನ್ನೋದು ನಮ್ಮ ಎಲ್ಲರ ಆಸೆ. ಸೊ ಅದೇ ರೀತಿ ಇವತ್ತು ಇಷ್ಟೆಲ್ಲ ಚಿತ್ರ ಎಲ್ಲ ಹೆಂಗ್ ಬಿಡಿಸೀನಿ ಅಂತ ಹೇಳಿ ಶಾಕ್ ಆಗ್ಬೇಡ್ರಿ. ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯ ಒಬ್ರು ಹಿರಿಯರು ಹಾಗೂ ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತರು, ನಮ್ಮ ವಿಶ್ವಕರ್ಮ ಸಮಾಜದ ಹಿರಿಯರು ಆದಂತಹ MK Pattar sir, ನಮ್ಮ ನಿಮ್ಮೆಲ್ಲರ MK Pattar sir. ಅವರ ಪೂರ್ಣ ಹೆಸರು ಮನೋಹರ್ ಕಾಳಪ್ಪ ಪತ್ತಾರ್ ಅಂತ ಹೇಳಿ. ಸೊ ಅವರ ಒಂದು ಈ ಕಲೆಗೆ ಯಾವ ರೀತಿ ಅವರು ಪ್ರಾಮುಖ್ಯತೆ ಕೊಟ್ಟು ಇಷ್ಟೆಲ್ಲ ಕಲೆಯನ್ನ ಅವ್ರು ಕರಗತ ಮಾಡ್ಕೊಂಡಾರ ಅನ್ನೋದನ್ನೇ ತೋರಿಸೋದು ನಮ್ದು ಇವತ್ತಿನ ಸಂದರ್ಶನದ ಡೀಟೇಲ್ಸ್. ಸೊ ಅದಕ್ಕ ಇವತ್ತು ಅವರ ಸಂದರ್ಶನವನ್ನ ನೋಡೋಣ ಬರ್ರಿ. ವೀಕ್ಷಕರೇ ನಮಸ್ಕಾರ, SKDTV ಸಂದರ್ಶನ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ಸರ್ ನಮಸ್ಕಾರ, SKDTVಯ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೂ ಕೂಡ.
ನಮಸ್ಕಾರ.
ನಮ್ಗೆ ಬಹಳ ಖುಷಿ ಅನಿಸ್ತು ನಮ್ಮ ಈ ಸಂದರ್ಶನಕ್ಕೆ ಬಂದಿದ್ದಕ್ಕೆ. ಯಾಕಂತಂದ್ರೆ ನಿಮ್ಮ ಈ ಕಲೆಗಳನ್ನ ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಅಥವಾ ಹೊರ ರಾಜ್ಯಕ್ಕೆ ಯಾರ್ಯಾರು ಈ ವಿಡಿಯೋನ ನೋಡ್ತಾರ ಅವರಿಗೆ ಮುಟ್ಟಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಲಿಕತ್ತೀವಿ. ದಯವಿಟ್ಟು ನಮ್ಗ ನಮ್ಮ ವೀಕ್ಷಕರಿಗೆ ನಿಮ್ಮ ಬಾಲ್ಯದ ಪರಿಚಯವನ್ನ ಮಾಡ್ಕೊಡಿ ಸರ್ ಪ್ಲೀಸ್.
ನಾನು ಮನೋಹರ್ ಕಾಳಪ್ಪ ಪತ್ತಾರ್ ಅಂತ, ಶಾರ್ಟ್ದಾಗ MK Pattar ಅಂತ ಕರೀತಾರೆ. ನಾನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಇಲ್ಲೇ ಮುಗಿಸಿದೆ. ಅದರ ಜೊತೆಗೆ ನಮ್ಮ ತಂದೆಯವರು ಒಂದು ಮಾತು ಹೇಳಿದರು, ಎಲ್ಲ ವಿದ್ಯೆ ಬರ್ತದ, ಈ ಕಲೆ ವಿದ್ಯೆ ಬರೋದು ಭಾಳ ಕಠಿಣ, ಅದಕ್ಕೆ ಇದನ್ನು ನಿನ್ನ ಶಾಲೆಯ ಅಭ್ಯಾಸ ಜೊತೆಗೆ ಇದನ್ನು ಬೆಳೆಸ್ಕೊಂಡ್ರೆ ಬಹಳ ಸಂತೋಷ ಆಗ್ತದ ಅಂತ ಹೇಳಿದರು. ನಾನು ಅದನ್ನು ಬೆಳೆಸಿದೆ.
ಓಕೆ ಸರ್, ನೀವು ಬಾಲ್ಯ ಅಂದ್ರೆ ನಿಮ್ಮ ಎಜುಕೇಶನ್ ಅದೆಲ್ಲ ಎಲ್ಲ ಆಯ್ತು ಸರ್? ಅಂದ್ರೆ ನಿಮ್ಮ ವಿದ್ಯಾಭ್ಯಾಸ?
ನಮ್ಮ ವಿದ್ಯಾಭ್ಯಾಸ ಬಿಜಾಪುರ ನಗರದಲ್ಲಿ ಪ್ರತಿಷ್ಠಿತ ಶಾಲೆಯಾದ VB Darbar ಹೈಸ್ಕೂಲ್ದಲ್ಲಿ ನನ್ನ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಅಲ್ಲೇ ಆಯಿತು.
Okay sir, okay super. ಆಮೇಲೆ ಈ ಕಲೆಯನ್ನು ನೀವು ಹೆಂಗೆ ಕರಗತ ಹೆಂಗ್ ಮಾಡ್ಕೊಂಡ್ರಿ ಸರ್? ಅಂದ್ರೆ ಇವೆಲ್ಲ ಡಿಸೈನ್ ಮಾಡೋದು, ಅಂದ್ರೆ ಪೇಂಟಿಂಗ್ ಆಗ್ಲಿ, ಇವೆಲ್ಲ ಹೆಂಗೆ ಕರಗತ ಮಾಡ್ಕೊಂಡ್ರಿ ಸರ್?
ಈ ಕಲೆ ಎಂಬುದು ಬಹಳ ಮಹತ್ವವಾದದ್ದು. ಈ ಕಲೆಯಲ್ಲಿ ಹೇಳಬೇಕಂದ್ರೆ 6 ವಿಷಯಗಳಲ್ಲ. 6 ವಿಷಯಗಳಲ್ಲಿ ಈ ಕಲೆ ಯಾರಿಗೆ ಬರ್ತದ? ಡಾಕ್ಟರ್, ಇಂಜಿನಿಯರಿಂಗ್ ಎರಡೂರಿಗೆ ಇದು ಹೆಲ್ಪ್ ಆಗ್ತದೆ.
ಓಕೆ
ಯಾಕಂದ್ರೆ ಈಗ ಡಾಕ್ಟ್ರಿಗೆ ಹೋಗ್ಬೇಕಾದ್ರೆ ಎನಾಟೊಮಿ ಸ್ಟಡಿ ಮಾಡ್ಬೇಕಾದ್ರೆ ಒಬ್ಬ ವ್ಯಕ್ತಿನಾಗಲಿ ಏನೇ ಆಗಲಿ ಅವನ ನೋಡಿದಾಗ ಮಸಲ್ಸು ಬೋನ್ಸು ಏನಿರ್ತಾವ ಅಂಬೋದ್ರ ಬಗ್ಗೆ ಅದು ಕಲ್ಪನೆ ಕೊಡ್ತದೆ.
ಓಕೆ.
ಮತ್ತು ಇಂಜಿನಿಯರಿಂಗ್ ಹೋದ್ರೆ ಪ್ಲೇನ್ ಜಾಮೆಟ್ರಿ ಇರ್ತದೆ, ಅದು ಕೂಡ ಇಂಜಿನಿಯರಿಂಗ್ ಕಲಿಯೋರಿಗೆ ಹೆಲ್ಪ್ ಆಗ್ತದೆ.
ಹೌದು ಹೌದು.
ನಾನು ಕಲಿಯುವ ಮಕ್ಕಳಿಗೆ ಕಲಿಸುವಾಗ ಇವು ಎರಡೂ ಉದಾಹರಣೆ ಕೊಟ್ಟು ನಾ ಹೇಳ್ತಿದ್ದೆ. ಅದು ನನಗೆ ಸಂತೋಷ ಅನ್ಸು, ಮಕ್ಕಳು ಭಾಳ ಇಂಟ್ರೆಸ್ಟ್ನಿಂದ ಕೇಳ್ತಾ ಇದ್ದರು.
ಓಕೆ ಓಕೆ ಸರ್, ನಿಮ್ಮ ಎಜುಕೇಶನ್ ಎಲ್ಲಿ ತನಕ ಮಾಡಿದ್ರಿ ಸರ್? ಏನೇನು ನಿಮ್ಮ ಅಂದ್ರೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ತನಕ ಬಂತು?
ನಮ್ಮ ಅಭ್ಯಾಸ ಅಂದರೆ SSLCವರೆಗೆ ಆಯಿತು.
ಹಾಂ
ಮುಂದೆ ನಾನು ಇದೇ ಕಲೆಯನ್ನು ಬೆಳೆಸ್ಕೊಂಡು ಬಾಂಬೆ JJS school of ಆರ್ಟಿಗೆ ಹೋಗ್ಬೇಕಂತಿತ್ತು. ನಾನು ಒಬ್ಬನೇ ಇರೋದ್ರಿಂದ ನಮ್ಮ ತಂದೆಯವರು ನನಗೆ ಪರ್ಮಿಷನ್ ಕೊಡಲಿಲ್ಲ.
ಹಾಂ
For the sake of my father ನಾನು ಇಲ್ಲೇ ಇರ್ಬೇಕಾಯ್ತು.
ಹ್ಞೂ
ಇಲ್ಲೇ ಉಳಿದು ಅವರು ಶಿಲ್ಪಕಲೆ ಮತ್ತು ಚಿತ್ರಕಲೆಯನ್ನು ಬೆಳೆಸ್ಕೊಂಡೆ. ಅದರ ಜೊತೆಗೆ ದರ್ಬಾರ್ ಹೈಸ್ಕೂಲ್ದಾಗ ಕಲ್ತ ಹೈಸ್ಕೂಲ್ದಲ್ಲೇ ನನ್ನ ನೌಕರಿ ಆಯಿತು 1974ರಲ್ಲಿ. ಅದು ಸಂತೋಷ ಅನ್ನಿಸ್ತು. 73ರಲ್ಲಿ ನಮ್ಮ ತಂದೆಯವರು ಹೋದ ಬಳಿಕ ಒಂದೇ ವರ್ಷದಲ್ಲಿ ನನ್ನ ನೌಕರಿ ಹತ್ತು ಭಾಳ ಸಂತೋಷ ಅನ್ನಿಸ್ತು.
ಹ್ಞೂ ಓಕೆ. ಆನಂತರ ಈಗ ಇಷ್ಟೆಲ್ಲ ನೌಕರಿ ಹತ್ತು ಇದೆಲ್ಲ ಆಯ್ತು. ಆಮೇಲೆ ಈ ನಿಮ್ಮ ಪ್ರಕಾರ ಈ ಒಂದು ಚಿತ್ರಕಲೆ ಅಂದ್ರೆ ಏನು? ಆಮೇಲೆ ನಾವು ಬರೀ ಚಿತ್ರಕಲೆ ಅಷ್ಟೇ ನಾವು ಇಲ್ಲಿ ನೋಡ್ಲಿಕತ್ತೀವಿ. ನಾನು ನಿಮ್ಮ ಮನೆಗೆ ಬರ್ಬೇಕಾದ್ರೆ ನಿಮ್ಮ ಒಂದಿಷ್ಟು ಕಲಾಕೃತಿಗಳನ್ನು ನೋಡಿದೆ. ಅಂದ್ರ ಕೆತ್ತಿಗೆ ಕೆಲಸ ಆಗಿರ್ಬೋದು, ಆಮೇಲೆ ಗಣಪತಿ ಮೂರ್ತಿಗಳನ್ನು ಮಾಡಿದ್ದಾಗಿರ್ಬೋದು, ಎಲ್ಲ ಕೆಳಗಡೆ ನೀವು ಅಲ್ಲಿ ಡಿಸ್ಪ್ಲೇ ಒಳಗೆ ಮಾಡಿದ್ರಿ. ಬಹಳ ಖುಷಿ ಅನಿಸ್ತು ನೋಡಿ. ಇವೆಲ್ಲ ಯಾವಾಗ ಕಲ್ತ್ರಿ? ನಿಮ್ಗೆ ಈ ಕಲೆಯನ್ನು ನೀವು ಹೆಂಗ್ ಫಾಲೋ ಅಪ್ ಮಾಡ್ಕೊಂಡು ಹೋದ್ರಿ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಹೇಳ್ರಿ.
ಅಂದರೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಮ್ಮ ತಂದೆಯವರ ಆಶೆ ಚಿತ್ರಕಲೆ ಮತ್ತು ಶಿಲ್ಪಕಲೆ ಕಲಿಸ್ಬೇಕಂತಿತ್ತು.
ಹ್ಮ್
ಆದ್ರೆ ನನಗೆ ಗ್ರ್ಯಾಜುಯೇಷನ್ ಆಗ್ಬೇಕಂತಿತ್ತು.
ಹ್ಮ್
ಹಿಂಗಾಗಿ ಹೇಳಿದಾಗ ಅವರು, ನೋಡಪ್ಪ, ಇಲ್ಲೇ ಈ ವಿಶ್ವಕರ್ಮರಲ್ಲಿ ತಾನಾಗೆ ಬೆಳೆದಿರ್ತದೆ ಕಲೆ ಎಂಬುದು, ಅದಕ್ಕೆ ನಿನ್ನ ಹ್ಯಾಂಡು ಚಲೋ ಅದ, ಇಲ್ಲೇ ನೀನು ಈ ಕಲೆ ಎರಡೂ ಬೆಳೆಸ್ಕೊಂಡು ಹೋದೆಪ್ಪ ಅಂದ್ರೆ ನಮ್ಗೆ ಸಂತೋಷ ಆಕದ ಅನ್ನೋ ಹೇಳಿದರು.
ಹೌದು. ಹ್ಮ್
ಅವ್ರ ಮಾತಿನಂತೆ ನಾನು ಏನು ಮಾಡಿದೆ, SSLC ಅವರಿಗೆ ಮುಗಿಸಿ ಮುಂದೆ ಎಲ್ಲಿ ಹೋಗ್ಲಿಕ್ಕೆ ಅವಕಾಶ ಸಿಗಲಿಲ್ಲ.
ಹ್ಮ್
ಡ್ರಾಯಿಂಗ್ ಟೀಚರ್ ಟ್ರೈನಿಂಗ್ ಅಂತ ಧಾರವಾಡಕ್ಕೆ ಹೋದೆ. ಅಲ್ಲಿ ಒಂದು ವರ್ಷದ
ಟ್ರೈನಿಂಗ್ ಎಲ್ಲ ಆಯ್ತು. ಸೊ ಅಲ್ಲಿ ನೀವು ಎಲ್ಲ ಟ್ರೈನಿಂಗ್ ಅದೆಲ್ಲ ಧಾರವಾಡಕ್ಕೆ ಹೋಗಿ ಮುಗಿಸ್ಕೊಂಡ್ ಬಂದ್ರಿ. ಸೊ ಈ ಶಿಲ್ಪಕಲೆ ಮತ್ತು ಆಮೇಲೆ ಗಣಪತಿ ಇದನ್ನೆಲ್ಲ ಮಾಡ್ತೀನಿ, ಮೂರ್ತಿ ಅದೆಲ್ಲ ಮಾಡ್ತೀರಿ ಅಂತ ಕೇಳ್ಪಟ್ಟೆ. ಸೊ ಇದನ್ನ ಹೆಂಗ ನೀವು ಅದನ್ನ ಹೆಂಗ್ ಪ್ರಾಕ್ಟೀಸ್ ಮಾಡಿದ್ರಿ?
ಅಂದ್ರೆ ನಮ್ಮ ತಂದೆಯವರು ಹಾಕಿಕೊಟ್ಟ ಹಾದಿಯಲ್ಲಿ ಹೋದೆ.
ಹ್ಮ್ ಹ್ಮ್
ಅವರು ಈ ಮೂರ್ತಿ ಹಿಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕು ಅಂದರು.
ಹ್ಮ್
ಆದ್ರೆ ನನಗೆ ಈ ಚಿನ್ನಾಭರಣದ ಜೊತೆಗೆ ಹೊಡತಿ ಕೆಲಸ ಅಂತಾರೆ, ಅಂದ್ರೆ ಬೆಳ್ಳಿ ಬಂಗಾರ ಮೂರ್ತಿಗಳನ್ನು ಅವರು ಎಲ್ಲಾನು ಮಾಡ್ತಿದ್ರು.
ಹ್ಮ್ ಹ್ಮ್ ಓ
ಅವರು ಏಕಲವ್ಯ, ಯಾರೂ ಕಲಿಸಿಲ್ಲ, ತಮ್ಮಷ್ಟಕ್ಕೆ ತಾವೇ ಚಿಮಣೆ ಇಟ್ಟುಕೊಂಡು ಅವ್ರ ಕೆಲಸ ಮಾಡ್ತಿದ್ರು.
ಹ್ಮ್
ಈ ರೀತಿ ಅವರು ಮಾಡುವಾಗ ನಮಗೆ ಇವತ್ತು ಎಲ್ಲ ಫೆಸಿಲಿಟೀಸ್ ಇದ್ದಾಗ ನಾವು ಯಾಕೆ ಕಲಿಬಾರ್ದು ಅಂತ ತಿಳ್ಕೊಂಡು ಅವರು ಮಾಡಿದಂಥ ಗಣಪತಿ ಮೂರ್ತಿಗಳನ್ನು ನಾನೇ ಮಣ್ಣು ಕುಟ್ಕೊಂಡು ಮಾಡ್ಲಿಕ್ಕೆ ಹತ್ತಿದೆ.
ಹ್ಮ್ ಹ್ಮ್
ಅದು ವಿಘ್ನೇಶ್ವರ ಆಶೀರ್ವಾದದಿಂದ ಎರಡೂ ಒಲ್ದು ಒಲ್ದ ಬಳಿಕ ಮುಂದೆ ನೌಕರಿ ಜೊತೆಗೆ 11ರ ತನಕ ಗಣಪತಿ ಮಾಡೋದು, 11ರ ನಂತರ ಶಾಲೆಗೆ ಹೋಗೋದು, ಮಕ್ಕಳು ಕಲಿಸಿ ಮನೆಯೊಳಗೆ ಬರ್ತಿತ್ತು.
ಹ್ಮ್
ಈ ರೀತಿ ನಾನು ಅದನ್ನು ಬೆಳೆಸ್ಕೊಂಡೆ.
ಸರ್, ಬಹಳ ಖುಷಿ ಅನಿಸ್ತದೆ ನೋಡ್ರಿ, ನೀವು ಈ ಒಂದು ನೌಕರಿಯನ್ನು ಮಾಡ್ಕೊಂಡು ಆಮೇಲೆ ನಿಮ್ಮ ಒಂದು ಟೈಮನ್ನ ಕಲೆಗೆ ಮೀಸಲಿಟ್ಟು ಇಷ್ಟು ಕಲೆಗೆ ನೀವು ಇಷ್ಟು ಗೌರವ ಕೊಡೋದನ್ನ ನೋಡಿದ್ರೆ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಆಮೇಲೆ ಈಗ ನಿಮ್ಮ ಇವತ್ತು ಇಷ್ಟೆಲ್ಲ ನೀವು ಇಷ್ಟು ಸಾಧನೆಯನ್ನ ಮಾಡಿರಿ ಸರ್, ರಾಜ್ಯ ಪ್ರಶಸ್ತಿ ಕೂಡ ಸಿಕ್ತು. ಯಾವಾಗ ಸಿಕ್ತು ಸರ್ ನಿಮ್ಗೆ ರಾಜ್ಯ ಪ್ರಶಸ್ತಿ?
ನನಗೆ ರಾಜ್ಯ ಪ್ರಶಸ್ತಿ
ಆಮೇಲೆ ಯಾವ ಕಾರಣಕ್ಕೆ ಸಿಕ್ತು?
ಅಂದರೆ ನನಗೆ ರಾಜ್ಯ ಪ್ರಶಸ್ತಿ ಕೆಲವರು ನೋಡಿ ನಾನು ಯಾವಾಗ ತಗೋಬೇಕಂತ ಆಸೆ ಆಗ್ತಿತ್ತು. ಅದಕ್ಕೆ ಸರ್ವಿಸ್ ಬೇಕಲ್ಲ, ಅದ್ರಾಗ ಸರ್ಕಾರ ಕಂಡೀಷನ್ ಏನಿದೆ ಅದ, ಅವರು ರಿಟೈರ್ಡ್ ಆದ ಬಳಿಕ ಕೊಡ್ಬೇಕಂತಿತ್ತು.
ಹೌದು ಹೌದು.
ಹಿಂಗಾಗಿ ನಾನು ಅದೇ ವರ್ಷ ರಿಟೈರ್ಡ್ ಆಗಿದ್ದೆ.
ಹ್ಮ್
ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಹೋದಾಗ ಯಾಕೆ ಇದು ಮಾಡಬಾರ್ದು ಅಂತಂದಾಗ ಅದು ಕೆಲವರಿಗೆ ಬೆಂಗಳೂರಿಗೆ ಫೈಲ್ ಕಳಿಸಿದೆ, ಅವರಿಂದ ಯಾರೂ ಉತ್ತರ ಬರಲಿಲ್ಲ, ಇದೇನು ಆಗೋದಿಲ್ಲ ಅಂತ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ಒನ್ ಫೈನ್ ಡೇ MB ಪಾಟೀಲರು ನಮ್ಮ ಕಲೆಯನ್ನು ನೋಡಿ ಸಂತೋಷಪಟ್ಟು, ಸರ ಕೂಸ ಹತ್ರ ಮಲಿ ಕೊಡ್ತಾರ ತಾಯಿ, ಈಗ ಕೇಳಲಾರ್ದೆ ಯಾವ ಸರ್ಟಿಫಿಕೇಟು ಬರೋದಿಲ್ಲ ಅಂತ ಅವರೇ ನನ್ನ ಫೈಲ್ ಒಂದು ದಿವ್ಸ ತೊಗೊಂಡು ಹೋಗಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲಿಕ್ಕೆ ಇದು ಮಾಡಿದ್ರು. ಇದು ಏನೋ ನನಗೆ ಸಿಗುದಿಲ್ಲ ಅಂತ ಆಸೆ ಬಿಟ್ಟಿದ್ದೆ.
ಹ್ಮ್ ಸರ್, ನಮ್ಮ ಈ ಕರ್ನಾಟಕ ರಾಜ್ಯ ಪ್ರಶಸ್ತಿ ಏನದಲ್ಲ, ಅದು ಆ ಕಲೆಗೆ ಕೊಟ್ಟೆ ಕೊಡ್ತಾರೆ ಸರ್. ಯಾಕಂತಂದ್ರೆ ನಿಮ್ಮ ಕಲೆಗಳನ್ನ ಈಗ ನೋಡಿದ್ರೆ ಬಹಳ ಖುಷಿ ಅನಿಸ್ತು ನನಗೆ. ಎಷ್ಟು ಖುಷಿ ಅನಿಸ್ತು ಅಂತಂದ್ರೆ ನನಗೂ ಕಲಿಬೇಕಪ್ಪ ಅನ್ನೋ ಒಂದು ಆಸೆ ನನ್ನಲ್ಲೂ ಹುಟ್ಕೋತು. ಸೊ ಈಗ ಈ ತರದ ಕಲೆಗಳನ್ನ ನೋಡಿದ್ರೆ ರಾಜ್ಯ ಪ್ರಶಸ್ತಿ ಸಿಕ್ಕಿದ್ದು ನಮಗೂ ಬಹಳ ಖುಷಿ ತಂದ್ಕೊಡ್ತು. ಆ ನಂತರ ಈಗ ನೀವು ಈಗ ಇನ್ನು ಮುಂದೆ ಕಲಿಯುವಂತ ಹುಡುಗರಿಗೆ ಏನ್ ಹೇಳಿಕ್ಕೆ ಇಚ್ಛೆ ಪಡ್ತೀರಿ ಸರ್? ಅಂದ್ರೆ ಈ ತರದ ಚಿತ್ರಕಲೆ ಆಗಿರ್ಲಿ, ಶಿಲ್ಪಕಲೆ ಆಗಿರ್ಲಿ, ಈ ತರ ಕಲಿಬೇಕು ಅಂತ ಆಸಕ್ತಿ ಇದ್ದಂತ ಹುಡುಗರುಗಳು ಇರ್ತಾರೆ. ಈಗ ನನಗೆ ಫಾರ್ ಎಕ್ಸಾಂಪಲ್ ಆಗಿ ನನಗೆ ಒಂದು ಕಲಿಬೇಕಂತ ಆಸಕ್ತಿ ಇತ್ತು, ನೀವು ಏನ್ ಹೇಳಿಕ್ಕೆ ಇಚ್ಛೆ ಪಡ್ತೀರಿ ಹುಡುಗರಿಗೆ?
ನೋಡ್ರಿ, ನಾನು ಆ್ಯಕ್ಚುಲಿ ಇವತ್ತು ದೇವರ ಪುಣ್ಯದಿಂದ ನನಗೆ ಎಲ್ಲ ರೀತಿಯಿಂದ ಒಲ್ದದು.
ಹಾ.
ಆದ್ರೆ ನನ್ನ ಆಸೆ ಏನದಂದ್ರೆ ಒಂದು 4-5 ಮಕ್ಕಳಿಗೆ ಕಲಿಸ್ಬೇಕು ಚಿತ್ರಕಲೆ ಮತ್ತು ಶಿಲ್ಪಕಲೆ, ಮಣ್ಣು, ಪ್ಲಾಸ್ಟರ್ ಆಫ್ ಪ್ಯಾರಿಸು, ಫೈಬರು ಇವೆಲ್ಲಾನು ಕಲಿಸ್ಬೇಕಂತಿತ್ತು.
ಹ್ಮ್. ಹಾ.
ಆ್ಯಕ್ಚುಲಿ ನಾನು ಪೇಪರ್ದಾಗ ಕೊಟ್ಟಿದ್ದೆ, ಯಾರಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ನೀವು ಬಂದು ನಮ್ಮಲ್ಲಿ ಕಲಿಬೋದು, ಊಟ ಮತ್ತು ಎಲ್ಲ ಹಾಕಿ ನಾವು ಕಲಿಸ್ತೀನಿ ಅಂದ್ರೆ.
ಹ್ಮ್.
ಆದ್ರೆ ಮಕ್ಕಳೇನದ ಮಣ್ಣು ಸೋಸುದು, ಕುಟ್ಟುದು, ಅದನ್ನು ಹದ ಮಾಡ್ಕೊಳ್ಳೋಕೆ 4 ದಿವಸ ಇರೋರು ಮುಂದೆ ಹೋಗಿಬಿಡವು. ಹಿಂಗಾಗಿ ಮಕ್ಕಳಿಗೆ ಯಾವುದೇ ಒಂದು ಕಲೆ ಕಲಿಬೇಕಾದ್ರೆ ತನ್ನಲ್ಲೇ ತಾನು ಆದಾಗ ಅದು ಕಲೆ ಒಲಿತದ. ಹಿಂಗಾಗಿ ಅರ್ಧಂಬರ್ಧ ಮಾಡ್ಲಿಕ್ಕೆ ಬಂದರು. ಆಯ್ತು ಸರ, ಇಲ್ರಿ ನಾ ಊರಿಗೆ ಹೋಗಿ ಬರ್ತೀನಿ, ಹೋದವ್ರು ಆ ಕಡೆ ಹೋದ್ರು. ಹಿಂಗಾಗಿ ಯಾರೋ ಕಲೆಯನ್ನ
ನಿಜ ನಿಜ. ಯಾಕಂತಂದ್ರೆ ಒಂದು ವಿದ್ಯೆಯನ್ನ ಒಲಿಸ್ಕೋಬೇಕಂತಂದ್ರೆ ಅಷ್ಟ ಸರಳ ಅಲ್ರಿ, ಅದಕ್ಕೆ ಪರಿಶ್ರಮ ಪಡ್ಬೇಕಾಗ್ತದೆ. ನೀವು ಪರಿಶ್ರಮ ಪಟ್ಟದ್ದು ಯಾರಿಗೂ ಕಾಣಂಗಿಲ್ಲ. ಬಟ್ ಆ ಪರಿಶ್ರಮವನ್ನ ನಾವು ನೀವು ಮಾಡಿದಂತ ಒಂದು ಮೂರ್ತಿ ಆಗಿರ್ಲಿ, ಒಂದು ಚಿತ್ರಕಲೆ ಆಗಿರ್ಲಿ, ಅದ್ರೊಳಗೆ ನಾವು ಕಾಣ್ಲಿಕತ್ತೀವಿ ವೀಕ್ಷಕರೇ. ಖರೆ ಹೇಳ್ತೀನಿ, ಅವರು ತೆಗೆದಂತ ಚಿತ್ರಗಳು ಬಹಳ ಅತ್ಯದ್ಭುತವ. ನೀವು ಅವೆಲ್ಲ ನೋಡಿರ್ತೀರಿ ಅಂತ ನಾ ಅನ್ಕೋತೀನಿ. ನಿಮ್ಗೆ ಈಗ ವಿಡಿಯೋ ಒಳಗೆ ಅದನ್ನ ತೋರಿಸ್ತೀನಿ. ಸರ್, ಇಷ್ಟೆಲ್ಲ ನಿಮ್ಮ ಒಂದು ಕಲೆ ಬಗ್ಗೆ ಹೇಳ್ಕೊಟ್ರಿ. ಆಮೇಲೆ ನಿಮ್ಮ ಕುಟುಂಬ ಅಂದ್ರ ಮಕ್ಕಳು ಎಲ್ಲ, ಅವರು ಎಲ್ಲ ಕಲಾವಿದರನ್ನೇ?
ಈಗ ಹೇಳ್ಬೇಕಂದ್ರೆ ನನಗೆ 4 ಮಂದಿ ಮಕ್ಕಳು, 3 ಮಂದಿ ಹೆಣ್ಮಕ್ಳು, ಒಬ್ಬ ಗಂಡಸ್ ಮಗ.
ಹಾ ಹಾ ಓಕೆ.
ಆಮೇಲೆ ಜೊತೆಗೆ ಇದಕ್ಕೊಂದು ಇಂಪಾರ್ಟೆಂಟ್ ಅಂದ್ರೆ ನನ್ನ ಜೊತೆಗೆ ನಮ್ಮ ಧರ್ಮ ಪತ್ನಿಯು ಕೂಡ ಈ ಗಣಪತಿ ಮಾಡೋದ್ರಲ್ಲೇ ಅವಳು ಕೂಡ ಹೆಚ್ಚು ಆಸಕ್ತಿ ತೋರಿಸೋದು.
ಹಾ, ಗ್ರೇಟ್ ಸರ್.
ಯಾಕಂದ್ರೆ ನನ್ನ 50% ಅವಳು ಮಾಡ್ತಾರೆ.
ಬಾಬಾ
ಹೀಗಾಗಿ ನನಗೆ ಭಾಳ ಸಂತೋಷ ಅನ್ನಿಸ್ತದೆ.
ಹಾಂ
ಮಕ್ಕಳು ಕೂಡ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಇಬ್ಬರು ಗ್ರ್ಯಾಜುಯೇಟ್ಸು, ಒಬ್ಬಾಕಿ ಡಿಪ್ಲೊಮಾ.
ಹಾಂ ಹಾಂ ಓಕೆ.
ಹಿಂಗಾಗಿ ಅವರು ತಮ್ಮ ಕಾಲ ಮ್ಯಾಗ ನಿಂತು ಸೆಟ್ಲ್ ಆಗಿಬಿಟ್ಟಾರೆ.
ಹಾಂ ಹಾಂ
ಮತ್ತು ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಸಂಗೀತ ಮತ್ತು ಚಿತ್ರಕಲೆ ಒಬ್ಬಾಕಿ ಹಿರಿ ಮಗಳು ಎರಡೂನು ಅಳವಡಿಸ್ಕೊಂಡಾಳ.
ಬಾ ಬಾ ಬಾ. ಹ್ಞೂ.
ಈಗ ಇಲ್ಲೇ ಕಾರಜೋಳ ನವೋದಯ ಸ್ಕೂಲ್ದೊಳಗೆ ಸಂಗೀತ ಟೀಚರ್ ಅಂತ ಶಿಕ್ಷಕಿ ಇದ್ದಾಳ.
ಆಮೇಲೆ ಈಗ ಅವರು ಕೂಡ ಇದ್ರ ಜೊತೆನೆ ಇದು ಈ ತರ ಚಿತ್ರಕಲೆ, ಆ ನಂತರ ಏನಾದ್ರು ಮೂರ್ತಿ ಮಾಡುದು, ಆ ತರದ್ದು ಏನಾದ್ರು ಮಾಡ್ತಾರೆ?
ಅವರು ಗಣೇಶ ಚೌತಿಯಲ್ಲಿ ನನಗೆ ಸಹಾಯ ಆಕಾರ.
ಹಾ ಹಾ
ಯಾಕಂದ್ರೆ ಇದರಲ್ಲಿ ಆಕಿ ಟ್ರೆಡಿಷ್ನಲ್ ಪೇಂಟಿಂಗ್ ಭಾಳ ಭಾಳ ಬೆಸ್ಟ್ ಮಾಡ್ತಾಳೆ.
ಓಕೆ ಓಕೆ.
ಅಂದ್ರೆ ಪರಂಪರೆ ಪೇಂಟಿಂಗು ಮತ್ತು ಪೇಂಟಿಂಗ್ಗಳು ಭಾಳ ಚೆಂದಾಗಿ ಮಾಡ್ತಾಳೆ.
ಪರಂಪರಾಗತವಾದಂತಹ ಚಿತ್ರಗಳನ್ನು ಅವರು ಬಿಡಿಸ್ತಾರೆ.
ಅದು ಟೈಮ್ ಭಾಳ ತೊಗೊಂತದ.
ಆನಂತರ ನನ್ಗೆ ಇಷ್ಟೆಲ್ಲ ನೋಡಿದ ಮೇಲೆ ನನಗ ನಾವು ಈಗೆಲ್ಲ ಅತ್ಯಾಧುನಿಕವಾಗಿ ನಾವು ಮೊಬೈಲ್ಸು, ಫೋಟೋಸು ಅದರೊಳಗೆ ನಾವೆಲ್ಲ ಮುಳುಗಿ ಹೋಗ್ಬಿಟ್ಟಿದೀವಿ ಇವತ್ತಿನ ಯುವಕರು ಅದೆಲ್ಲ ನಾವು. ಈಗ ನಿಮಗ ಇದರ ಅನಿಸಿಕೆ ಏನ ಅನಿಸ್ತ? ಈಗೆಲ್ಲ ನಿಮ್ಗೆಲ್ಲ ಡಿಜಿಟಲೀಕರಣ ಆಗ್ಬಿಟ್ಟದ ಪೂರಾ.
ಹೌದು.
ಎಲ್ಲಾರು ನೀವು ಎಲ್ಲೇ ಹೋದ್ರು ಒಂದ್ ಫೋನ್ ತಗೋತೀರಿ, ಕ್ಲಿಕ್ ಮಾಡ್ತೀರಿ, ಕ್ಯಾಮ್ರಾ ತಗೊಂಡ್ ಕ್ಲಿಕ್ ಮಾಡ್ಕೊಂಡು ಫೋಟೋ ತಗೊಂಡ್ ಬಂದು ಅದನ್ನ ಪ್ರಿಂಟ್ ಹಾಕ್ತೀವಿ, ನಮ್ಗೇನೋ ಚಂದ ಅನಿಸ್ತು ಅಂತ ಹೇಳಿ. ಸೊ ಈ ತರದ ಒಂದು ಡಿಜಿಟಲ್ ಮಾಧ್ಯಮ ಮುಂದುವರೆದ ಮೇಲೆ ಸೊ ನಿಮಗೆ ಈ ತರ ಕಲೆಯನ್ನ ನೀವು ಬಿಡಿಸ್ತಿರ್ತೀರಿ. ಸೊ ನಿಮಗೆ ಇದರ ಅನಿಸಿಕೆ ಏನ್ ಸರ್?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದರಲ್ಲಿ ಡ್ರಾಯಿಂಗಲ್ಲಿ ಸ್ಕೆಚಸ್ ಭಾಳ ಇಂಪಾರ್ಟೆಂಟ್ ಇರ್ತದೆ.
ಓಕೆ. ಹ್ಮ್
ಇದನ್ನ ಕರಗತ ಮಾಡ್ಕೋಬೇಕಾದ್ರೆ ಭಾಳ ಸ್ಟಡಿ ಆಗಿ ದಿವ್ಸಕ್ಕೆ ಒಂದು 50 ನಾವು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಗೆ ಹೋಗಿ ಸ್ಕೆಚಸ್ ಮಾಡಿದಾಗ ಆ ಪರಿಪೂರ್ಣವಾದ ಚಿತ್ರಕಲೆ ಬರ್ತದೆ.
ಹ್ಮ್ ಓಕೆ.
ಯಾಕಂದರೆ ಕೂತಾಗ ಹಮಾಲ್ರು ಹ್ಯಾಂಗೆ ಇದು ಹೋಗ್ತಾರ, ಕೈ ಚೀಲ ಹ್ಯಾಂಗೆ ತೊಗೊಂಡು ಹೋಗ್ತಾರ, ಇವು ಕೇವಲ ಡ್ರಾಯಿಂಗ್ ಕಲ್ತರಲ್ಲ, ಅದನ್ನ ನಾವು ಸ್ಟಡಿ ಮಾಡಿದಾಗ ಮಾತ್ರ ಬರ್ತದೆ.
ಹಾ ಅಂದ್ರೆ ನಿಮ್ಮ ಪ್ರಕಾರ ಒಂದ್ ಏನೋ ಒಂದು ನೋಡಿದ್ದನ್ನ ನಿಮ್ಮ ಮನಸಾಪೂರ್ವಕವಾಗಿ ಅದನ್ನ ನೋಡಿ ನಿಮ್ಮ ತಲೆಯೊಳಗೆ ಇಟ್ಕೊಂಡಾಗಷ್ಟೇ ಅದನ್ನ ಚಿತ್ರ ಬಿಡಿಸ್ಲಿಕ್ಕೆ ಬರ್ತದ ಅಂತ ಹೇಳಿ ನಿಮ್ಮ ಅನಿಸಿಕೆ ಸರ್.
ಸಾಧ್ಯ ಆಗ್ತದೆ.
ಹಾ, ಸೂಪರ್ ಸರ್.
ಈಗಿರೋದ್ರಿಂದ ಇವತ್ತಿನ ದಿವಸದಾಗ ಕಲಾವಿದರಿಗೆ ಒಂದು ಕೊರಗನೆ ಅದ. ಅದು ಏನಂತಂದ್ರೆ, ಮೊದಲು ಎಲ್ಲೋ ಬ್ಯಾನರ್ ಬರೀದಾಗಲಿ ಇದು ಬರೆಯೋದಾಗಲಿ ಬರೆದು ಅವರು ಹೊಟ್ಟೆ ಜೀವನ ತುಂಬಿಸ್ಕೊಂತಿದ್ರು.
ಹೌದು ಹೌದು.
ಫಾರ್ ಎಕ್ಸಾಂಪಲ್, ನಂದೇ ಇದ್ದಾಗ ಬಿ.ಎಡ್ಗೆ ಹೋದಾಗ ನಾವು ಒಂದು ಚಾರ್ಟ್ ಮಾಡಿ ಕೊಡ್ತಿದ್ದೆ.
ಹ್ಮ್
ಅವರು 1 ರೂಪಾಯಿ 2 ರೂಪಾಯಿ ಕೊಡ್ತಿದ್ರು.
ಹ್ಮ್.
ಆ ಕಲಿಯೋದ್ರ ಜೊತೆಗೆ ಅದು ಅರ್ನಿಂಗ್ ಮತ್ತು ಲರ್ನಿಂಗ್ ಎರಡೂ ಮಾಡ್ಕೊಂತ ಬಂದ್ವಿ, ಸಿಗ್ತಿತ್ತು.
ಕಲೆಗೆ ಒಂದು ಬೆಲೆ ಸಿಗ್ತಾ ಇತ್ತು ಅವಾಗ. ಹೌದು.
ಇವತ್ತಿನ ದಿವಸ ಈ ಕಲೆಗೆ ಬೆಲೆ ಅದ, ಆದ್ರೆ ಇವು
ಜೀವನಾಂಶಕ್ಕೆ ಸ್ವಲ್ಪ ಸಮಸ್ಯೆ ಆಗಿದೆ.
ತಾಂತ್ರಿಕ ಬಂದದ್ರಿಂದ ಕಲಾವಿದರಿಗೆ ತೊಂದರೆ ಆಗತ್ತೆ.
ನಿಜ ಸರ್, ನಿಜ. ಅದನ್ನು ಕೂಡ ನಾವು ವಿಚಾರ ಮಾಡ್ಬೇಕಾಗಿದ್ದಂಥದ್ದೇ. ಆದ್ರೆ ಇವತ್ತಿನ ಈ ಡಿಜಿಟಲೀಕರಣ ಬಂದ ಮೇಲೆ ಸ್ವಲ್ಪ ಕಲಾವಿದರಿಗೂ ಕೂಡ ಬಹಳ ತೊಂದರೆ ಆಗ್ಲಿಕತ್ತದ ಅಂತ ಹೇಳಿ ನಾವು ಅನ್ಕೋತೀವಿ. ಯಾಕಂತಂದ್ರ ಇವ್ರು ಹೇಳೋ ಪ್ರಕಾರ ನಿಜ ಅದು ಯಾಕಂದ್ರೆ ಸತ್ಯ ಅದು. ಕಲಾವಿದರ ಒಂದು ಅವರ ಒಂದು ಜೀವನಾಂಶ ನಡೆಸಲಿಕ್ಕೆ ದುಡ್ಡು ಸಿಗಲು ಸ್ವಲ್ಪ ಬಹಳ ಕಷ್ಟನೇ ಅನ್ನಿಸ್ತದ. ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ನಮ್ಮ ವೀಕ್ಷಕರಿಗೆ ಹೇಳ್ಬೋದ, SKDTV ಸಂದರ್ಶನ ಬಹಳ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಕೇವಲ ಒಂದು ಕಲಾವಿದರ, ಶಿಲ್ಪಕಲಾವಿದರ, ಇನ್ನೂ ಬೇರೆ ಬೇರೆ ಕಲಾವಿದರನ್ನ ನೀವು ಸಂದರ್ಶನ ಮಾಡೋದ್ರಿಂದ ನಿಮ್ಮ ಒಂದು ಹೆಚ್ಚು ಸ್ಫೂರ್ತಿನೂ ಬರ್ತದೆ ಮತ್ತು ಸಮಾಜದವ್ರಿಗೂ ಒಂದು ಸ್ಫೂರ್ತಿ ಬರ್ತದೆ. ಇದು ಮಾಡೋದ್ರಿಂದ ಇನ್ನೊಬ್ಬರು ನಾನು ಒಂದು ಈ ಸಂದರ್ಶನ ಕೊಡ್ಬೇಕನ್ನೋ ಪ್ರಚೋದನೆ ಬರ್ತದೆ ಅಂತ ತಿಳ್ಕೊಂಡು ಇಲ್ಲಿವರೆಗೆ ನೀವೆಲ್ಲನೂ ಬಹಳ ಸುಂದರವಾಗಿ ನನ್ನ ಡಿಟೇಲ್ ಕೇಳಿ ಪರಿಚಯಿಸಿದ್ರಿ. ಇದಕ್ಕೆ ನಾನು ದೇವರು ತಮಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಬೆಳೆಸುವಂತ ಹೋಗ್ರಿ. ಮುಂದಿನ ಪೀಳಿಗೆಗೆ ನಮ್ಮ ಸಮಾಜ ಜನರಿಗೆ ಇದ್ರ ನಿಜವಾದ ಸ್ವರೂಪ ಏನೆಂಬುದು ತೋರಿಸ್ಕೊಡ್ರಂತ ಈ SKDTV ಕೂಡ ಎಲ್ಲರ ಪರವಾಗಿ ಧನ್ಯವಾದ.
ಅದಕ್ಕೆ ಇಷ್ಟೆಲ್ಲ ಕೇಳಿದ ಮೇಲೆ ನಮಗ ಬಹಳ ಖುಷಿ ಅನಿಸ್ತದ. ನೀವು ನಮಗ್ ಬಂದು ನಿಮ್ಮ ಒಂದು ಎಲ್ಲ ಪ್ರಶಸ್ತಿಗಳನ್ನ ತೋರಿಸಿದ್ರಿ, ನಿಮ್ಮ ಎಲ್ಲ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ, ಬಹಳ ಖುಷಿ ಅನಿಸ್ತದೆ ಸರ್. ಧನ್ಯವಾದಗಳು.
ನಮಸ್ಕಾರ.